ಹಾಯ್ ಎಲ್ಲರಿಗೂ, ಇವತ್ತು ನಾನೊಂದು ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ. ಈ ಅಡುಗೆಯನ್ನು ನೀವು ನಾನು ಇವತ್ತು ತೋರಿಸೋ ಮಸಾಲದಲ್ಲಿ ಉಂಟು ನೋಡಿ. ನೀವು ನಾನ್ ವೆಜ್ ಕೂಡ ಮಾಡ್ಬೋದು, ವೆಜ್ ಕೂಡ ಮಾಡ್ಬೋದು. ಹಾಗಾಗಿ ಏನಂತ ಹೇಳಿ ಹೇಳ್ತೀನಿ. ವೀಕೆಂಡ್ ಬಂದಂದರೆ ನಮಗೆ ಚಿಂತೆ, ಏನು ಮಾಡೋದು ಸ್ಪೆಷಲ್ ಆಗಿ ಅಂತ ಹೇಳಿ. ಈಸಿ ಕೂಡ ಆಗಬೇಕು ಹಾಗೂ ಸ್ಪೆಷಲ್ ಕೂಡ ಇರಬೇಕಲ್ವ. ಹಾಗಾಗಿ ನಾನು ಇವತ್ತು ಎರಡು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಒಂದು ಕರಿ ಹಾಗೂ ಒಂದು ಅಂದರೆ ಒಂದು ಗ್ರೇವಿ ಹಾಗೂ ರೈಸ್, ಎರಡು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡ್ಬೋದು. ಹಾಗಾಗಿ ಬನ್ನಿ. ಓಕೆ, ಫಸ್ಟಿಗೆ ನಾನಿಲ್ಲಿ ರೈಸ್ಗೆ ಇಡ್ತಾ ಇದ್ದೀನಿ. ರೈಸ್ ನಾನೊಂದು 3 ಕಪ್ಪು ಅಷ್ಟು ಮಾಡ್ತಾ ಇದ್ದೀನಿ ಇವತ್ತು, ಸ್ವಲ್ಪನೇ ಮಾಡ್ತೀನಿ. ಹಾಗೆ ಪಾತ್ರೆಯನ್ನು ಇಡೋಣ ಫಸ್ಟಿಗೆ. ಓಕೆ, ರೈಸಿಗೆ ಇವಾಗ ಪಾತ್ರೆ ಬಿಸಿಯಾಗಿದ್ದೆ, ತುಪ್ಪವನ್ನು ಹಾಕೋಣ. ದೊಡ್ಡ ಚಮಚದಲ್ಲಿ ಒಂದು 3 ಚಮಚದಷ್ಟು ಹಾಕಿ ತುಪ್ಪ ಸ್ವಲ್ಪ ಮೆಲ್ಟ್ ಆಗಲಿ. ಗರಂ ಮಸಾಲ ಹಾಕಿ ಆದಮೇಲೆ ನಾವು ಸ್ವಲ್ಪ ಆನಿಯನ್ ಫ್ರೈ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಬಡಿ ಶೇಪ್ ಹಾಕಿದ್ದೀನಿ ಸ್ವಲ್ಪ. ಬಡಿ ಶೇಪ್ ಹಾಕೋದ್ರಿಂದ ತುಂಬ ಪರಿಮಳ ಬರುತ್ತೆ ರೈಸಿಗೆ ಯಾವಾಗಲೂ. ಇಡೀ ಬಡಿ ಶೇಪನ್ನು ತುಪ್ಪಕ್ಕೆ ಹಾಕಿಬಿಟ್ರೆ ಆಯಿತು. ಆಮೇಲೆ ಆಲ್ರೆಡಿ ನಾನು ಮನೆಯದ್ದೇ ಇದೆಲ್ಲ ಗರಂ ಮಸಾಲ ಎಲ್ಲ ಹುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಮನೆದಿಲ್ಲಾದರೆ ಮಾರ್ಕೆಟಿದೆ ಆದರೆ ಅದನ್ನಾದರೂ ಯೂಸ್ ಮಾಡ್ಬೋದು. ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಟೊಮೆಟೊ ಎಲ್ಲ ಇಲ್ಲಿ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆದಮೇಲೆ ಗರಂ ಮಸಾಲ ಹುಡಿಯನ್ನು ಹಾಕೋಣ. ಇಡೀ ಗರಂ ಮಸಾಲ ಹಾಕೋದಾದರೆ ಮೊದಲೇ ಹಾಕ್ಬೋದು, ಹುಡಿ ಆದ್ದರಿಂದ ನಾನು ಇವಾಗ ಹಾಕ್ತಾಯಿದ್ದೀನಿ. ಕಲರ್ ಕೂಡ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ನಾನು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೆಟೊ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಜಾಸ್ತಿ ಫ್ಲೇವರು ಚೆನ್ನಾಗಾಗೋದಿಲ್ಲ ರೈಸಿಗೆ, ಹಾಗಾಗಿ ಸ್ವಲ್ಪ ಫ್ಲೇವರ್ ಬರಲಿ ಅಂತ ಹೇಳಿ ಟೇಸ್ಟಿಗೆ ತೊಗೊಂಡಿದ್ದೀನಿ. ತುಪ್ಪ ಬಿಸಿಯಾಗಿದೆ, ಬಡಿ ಶೇಪ್ ಕೂಡ ಫ್ರೈ ಆಗಿದೆ. ಅದರೊಂದಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಹಾಕೋಣ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಚೆನ್ನಾಗಿ ಫ್ರೈ ಆದಮೇಲೆ ಇದೆಲ್ಲ ತೋರಿಸಿದ ಎಲ್ಲ ತರಕಾರಿಯನ್ನು ಹಾಕೋಣ. ಸ್ವಲ್ಪ ಫ್ರೈ ಮಾಡಿ. ಕ್ಯಾರೆಟ್ ಎಲ್ಲ ಹಾಕಿದ್ರಿಂದ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ರೈಸಿಗೆ, ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಓಕೆ, ಇವಾಗ ನೀರನ್ನು ಸೇರಿಸೋಣ. 1 ಕಪ್ಪಿಗೆ 2 ಕಪ್ ರೀತಿ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪಾತ್ರೆಯನ್ನು ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಯಾಗಿದೆ, ತುಪ್ಪವನ್ನು ಹಾಕೋಣ ಅಥವಾ ಎಣ್ಣೆ ಕೂಡ ಹಾಕ್ಬೋದು. ಓಕೆ, ಇವಾಗ ಗ್ರೇವಿಗೆ ರೆಡಿ ಮಾಡೋಣ ನಾವು. ಇವಾಗ ಮುಚ್ಚೋಣ ಇದನ್ನು, ಕುದಿ ಬರಲಿ ಚೆನ್ನಾಗಿ ನೀರು. ಕಸೂರಿ ಮೇಥಿಯನ್ನು ಹಾಕೋಣ. ತುಪ್ಪ ಹಾಕಿದ್ದೀನಿ, ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಸಣ್ಣ ಸಣ್ಣಾಗಿ ಹೆಚ್ಚಿದ ಉಂಟು ನೋಡಿ, ಒಂದು ದೊಡ್ಡ ಸೈಜ್ 5 ನೀರುಳ್ಳಿಯನ್ನು ಹಾಕಿದ್ದೀನಿ ನಾನು.
ಒಳ್ಳೆ ಕೆಂಪಾಗಬೇಕಿದು, ಅಷ್ಟು ತನಕ ಫ್ರೈ ಮಾಡೋಣ. ಆನಿಯನ್ ಫ್ರೈ ಆಗುವ ತನಕ ಇದಕ್ಕೆ ಮಸಾಲವನ್ನು ರೆಡಿ ಮಾಡೋಣ. ಇಲ್ಲಿ ಫಸ್ಟಿಗೆ ನಾನು 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಯಾಕೆಂದರೆ 1.5 kg ನಾನು ಚಿಕನ್ ತೊಗೊಂಡಿದ್ದೀನಿ. ಖಾರ ಕಮ್ಮಿ ತಿನ್ನುವವರು ಕಮ್ಮಿ ಹಾಕ್ಬೋದು, ಆದರೆ ಮಸಾಲೆ ಸ್ವಲ್ಪ ಜಾಸ್ತಿ ಆಗೋದಿಲ್ಲ. ಹಾಗೂ ನಮ್ಮದಿದು ಚಿಲ್ಲಿ ಪೌಡ್ರ್ ಅಷ್ಟು ಖಾರ ಇಲ್ಲ, ಹೋಮ್ ಮೇಡೇ ಇದು ಕೂಡ. ಆಮೇಲೆ ಕೊತ್ತಂಬರಿ ಪೌಡರ್ 1 ಟೇಬಲ್ ಸ್ಪೂನಷ್ಟು, ಅರಶಿನ ಪೌಡರ್, ಜೀರಾ ಪೌಡರ್ ಸ್ವಲ್ಪ. ಓಕೆ, ಇವಾಗ ಇದು ಚೆನ್ನಾಗಿ ಕುದೀತಾ ಉಂಟು ನೀರು. ರೈಸನ್ನು ಹಾಕೋಣ. ರೈಸ್ ತೊಳೆದಿಟ್ಟ ರೈಸ್, ಬಿರಿಯಾನಿ ರೈಸನ್ನು ಸೇರಿಸ್ತಾ ಇದ್ದೀನಿ. ಓಕೆ, ಇನ್ನೊಂದು ಸೈಡ್ ನೀರುಳ್ಳಿ ಕೂಡ ಚೆನ್ನಾಗಿ ಕೆಂಪಾಗಿದೆ. ಇದರಲ್ಲಿ ಸ್ವಲ್ಪ ನೀರುಳ್ಳಿ ತೆಗೆಯೋಣ ನಾವು. ಇಲ್ಲಿ 1 ಕಪ್ಪಷ್ಟು ನೀರುಳ್ಳಿ ತೊಗೊಂಡಿದ್ದೀನಿ ನಾನು ಫ್ರೈ ಮಾಡಿದ್ದು. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಕ್ಯಾಶ್ಯೂ ನೆಟ್ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಒಂದು 3. ಇಷ್ಟನ್ನು ಇವಾಗ ಗ್ರೈಂಡ್ ಮಾಡಬೇಕು ನಾವು. ಇವಾಗ ಇದನ್ನೆಲ್ಲ ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಚಮಚದಷ್ಟು ಹಾಕೋಣ. ರೆಡಿ ಮಾಡಿದ ಮಸಾಲವನ್ನು ಹಾಕೋಣ ಹಾಗೂ ಸ್ವಲ್ಪ ಗರಂ ಮಸಾಲವನ್ನು ಹಾಕೋಣ. ಇದು ಸ್ವಲ್ಪ ಫ್ರೈ ಆಗಿದ್ದೆ, ಇದಕ್ಕೆ ಟೊಮೆಟೊವನ್ನು ಹಾಕಿ, ಒಂದು 5 ಟೊಮೆಟೊವನ್ನು ಹಾಕಿ. ಟೊಮೆಟೊ ಈಗ ಸಾಫ್ಟ್ ಆಗಬೇಕು ಇದರಲ್ಲಿ. ಟೊಮೆಟೊ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕೋಣ, ಒಂದು ಅರ್ಧ ಕಪ್ಪಷ್ಟು. ಹಾಗೂ ಟೊಮೆಟೊ ಸಾಫ್ಟ್ ಆಗಲಿಕ್ಕೆ ಇದನ್ನು ಮುಚ್ಚಿಡೋಣ, ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸೋಣ ಹಾಗೂ ಮುಚ್ಚಿಡೋಣ. ಲೋ ಫ್ಲೇಮಲ್ಲಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಲಿ ಇದರಲ್ಲಿ. ಇದಕ್ಕೆ ಸ್ವಲ್ಪ ಫ್ರೈ ಮಾಡಿದ ಆನಿಯನ್ ಹಾಕೋಣ.
ಫ್ರೈ ಮಾಡುವಾಗ ಇದು ಸ್ವಲ್ಪ ಡ್ರೈ ಆಗ್ತಾ ಬರುತ್ತಲ್ಲ, ಆವಾಗ ಸ್ವಲ್ಪ ನೀರನ್ನು ಮತ್ತೆ ಸೇರಿಸಿ ಇದಕ್ಕೆ ಇನ್ನೂ ಕೂಡ ಸಾಫ್ಟ್ ಆಗಲಿಕ್ಕೆ ಬಿಡಿ. ಸಾಫ್ಟ್ ಆಗಬೇಕು ಟೊಮೆಟೊ, ಇದರಲ್ಲಿ ಫುಲ್ ಮ್ಯಾಶ್ ಆಗಬೇಕು, ಫುಲ್ಲು ಸಾಫ್ಟ್ ಆಗಬೇಕು ಟೊಮೆಟೊ ಇದರಲ್ಲಿ. ಟೊಮೆಟೊ ಈಗ ಸಾಫ್ಟ್ ಆಗಿದ್ದೆ, ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲ ಕೂಡ ಆ್ಯಡ್ ಮಾಡೋಣ. ಅದು ಸರಿಯಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇದು ಫ್ರೈ ಆಗಲಿ. ಓಕೆ, ಇಲ್ಲಿ ಇವಾಗ ರೈಸ್ ರೆಡಿಯಾಗಿದೆ. ಸ್ವಲ್ಪ ನೀರುಂಟು, ಅದು ಬತ್ತಬೇಕು. ಅದಕ್ಕಿಂತ ಮೊದಲು ನಾವೇನು ಮಾಡೋಣ, ಇದರ ಮೇಲೆ ಸ್ವಲ್ಪ ಕ್ಯಾರೆಟ್ ತುರಿದಿದ್ದು ಹಾಗೂ ಫ್ರೈಡ್ ಆನಿಯನ್ ಹಾಕಿ ಗಾರ್ನಿಷಿಂಗ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಗ್ಯಾಸನ್ನು ಆಫ್ ಮಾಡಿ ಅಲ್ಲೇ ದಮ್ಮಿಗೆ ಅದು ಬೇಯುತ್ತೆ. ಈ ಸೈಡ್ ಇವಾಗ ಗ್ರೇವಿ ಕೂಡ ರೆಡಿಯಾಗಿದೆ. ಇದಕ್ಕೆ ಇವಾಗ ನೀವು ಏನು ಕೂಡ ಹಾಕ್ಬೋದು, ಮಶ್ರೂಮು, ಪನ್ನೀರ್, ಮಟರ್ ಅಥವಾ ಮಟರ್ ಹಾಗೂ ಎಂತ ಹೇಳ್ತಾರೆ ಪನ್ನೀರ್ ಅಥವಾ ಆಲೂಗೆಡ್ಡೆ, ಯಾವ್ದು ಕೂಡ ಫ್ರೈ ಮಾಡಿದ ಆಲೂಗೆಡ್ಡೆ ಯಾವ್ದು ಕೂಡ ಹಾಕೋದು. ಈಗ ಗ್ರೇವಿದು ರೆಡಿಯಾಗಿದೆ ಅಷ್ಟೇ. ನಾನಿಲ್ಲಿ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಉಪ್ಪನ್ನು ಸೇರಿಸೋಣ ಹಾಗೂ ಮಿಕ್ಸ್ ಮಾಡೋಣ. ಇವಾಗ ಚಿಕನನ್ನು ಇದರಲ್ಲಿ ಬೇಯಲಿಕ್ಕೆ ಬಿಡೋಣ ಹಾಗೆಯೇ. ಓಕೆ, ಚೆನ್ನಾಗಿ ಕುದೀತಾ ಉಂಟು ಇವಾಗ, ನೋಡ್ಬೋದು ನೀವು. ಹಾಗೂ ಚಿಕನ್ ಕೂಡ ಬೆಂದಿದೆ, ಸೂಪರಾಗಿ ಬಂದಿದೆ ಗ್ರೇವಿ ನೋಡಿ. ರೈಸಿಗೆ ಪರ್ಫೆಕ್ಟ್ ಇದು ನೋಡಿ, ಸೂಪರಾಗುತ್ತೆ ಇದು ರೈಸೊಂದಿಗೆ. ಓಕೆ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಬೇಕಿದ್ರೆ ಲಿಂಬೆ ರಸ ಕೂಡ ನೀವು ಹಿಂಡ್ಬೋದು. ಇವಾಗ ಗ್ರೇವಿ ಹಾಗೂ ರೈಸ್ ಎರಡು ಕೂಡ ರೆಡಿ. ಜಸ್ಟ್ ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ. ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ ಹಾಗೂ ತುಂಬ ಸೂಪರ್ ಆಗುತ್ತೆ. ಅದು ಈಸಿ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಗೆಸ್ಟ್ ಬರುವಾಗ ಯಾವಾಗಲೂ ನೀವು ಇದನ್ನು ಮಾಡ್ಬೋದು. ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಇದು ಅಂತ ಹೇಳಿ. ಓಕೆ, ಇವಾಗ ಪ್ಲೇಟಿಂಗ್ ಮಾಡೋಣ.
ಪರ್ಫೆಕ್ಟಾಗಿದೆ ಹಾಗೂ ಚೆನ್ನಾಗಿದೆ ಎರಡು ಕೂಡ. ಖಂಡಿತ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ತುಪ್ಪದ ಫ್ಲೇವರೆಲ್ಲ ತುಂಬ ಚೆನ್ನಾಗಿದೆ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.